Hello friends, hi. ಮೊದಲು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೇನಪ್ಪ ಅಂದ್ಕೊಂಡ್ರೆ, ಸಂಕ್ರಾಂತಿಗೆ ಇದು ಬೇಕೇ ಬೇಕು. ಮನೆ ತುಪ್ಪ ಇದು ಮನೆಯಲ್ಲೇ ಮಾಡಿರೋದು. ಹೇಗೆ, ಯಾವ ಮೊಸರು ಗಿಸರು ಏನೂ ಇಲ್ಲ, ಬರೀ ಹಾಲಿನ ಕೆನೆಯಲ್ಲಿ ಮಾಡಿರೋದು. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಹಾಲಿನ ಕೆನೆ, ಪ್ಯಾಕೆಟ್ ಹಾಲೇ, ಏನು ಮನೆ ಹಸುವಿನ ತೊಗೊಂಡಿರೋ ಹಾಲಲ್ಲ, ಮನೆ ಹಾಲಲ್ಲ, ಪ್ಯಾಕೆಟ್ ಹಾಲಲ್ಲೇ ನಂದಿನಿ ಹಾಲನ್ನ ತೊಗೊಂಡು ದಿನ ಬಂದಿದ್ದು ಕೆನೆನ ಎತ್ತಿಟ್ಟು ಎತ್ತಿಟ್ಟು ಒಂದು 15-20 ದಿವಸ ಎತ್ತಿಟ್ಟಿದ್ದೀನಿ. ಕೆನೆ ಮಾತ್ರ ಹಾಲು ಕಾಯಿಸಿದಾಗ ಬರುತ್ತಲ್ಲ, ಫ್ರಿಜ್ಜಲ್ಲಿಟ್ಟರೆ ತಿಕ್ಕಾಗಿ ಬರುತ್ತೆ ದಪ್ಪಗೆ ಕೆನೆ. ಅದನ್ನು ಎತ್ತಿಟ್ಟು ಮಾಡಿರೋದು ನೋಡಿ ಈ ಥರ. ಅದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ ನಾನು, ಅದನ್ನು ತೆಗೆದು ಹೊರಗಿಟ್ಟು ಅದು ಮೆಲ್ಟ್ ಆದಮೇಲೆ ಇವಾಗ ಮಾಡ್ತಾಯಿದ್ದೀನಿ. ಮಿಕ್ಸಿಲಿ ಬೆಣ್ಣೆ ಮಾಡ್ತಾಯಿರೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದು ಎಲ್ಲ ಮೆಲ್ಟ್ ಆದಮೇಲೆ, ಅಂದರೆ ಐಸ್ ಮೆಲ್ಟ್ ಆದಮೇಲೆ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಇದು ನೋಡಿ fridge water, cold water, fridge ವಾಟರೇ ಹಾಕಬೇಕು ಇದಕ್ಕೆ. ಬೇರೆ ಹಾಕಿದ್ರೆ ಬೆಣ್ಣೆ ಸರಿಯಾಗಿ ಬರಲ್ಲ, ಯಾಕಂದರೆ ಜಾರ್ ಬಿಸಿ ಆಗಬಾರ್ದು. ಜಾರ್ ಬಿಸಿ ಆಗಿಬಿಟ್ರೆ ಬೆಣ್ಣೆ ಬರಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ವಾಟ್ರ್ ಹಾಕಿ ಆ ಮಿಕ್ಸಿಲಿ ನಾವು ಯಾವ ಥರ ರುಬ್ತೇವೋ ಬೇರೆ ಐಟಮ್ಗಳನ್ನ ಆ ಥರ ರುಬ್ತಾ ಇರಬೇಕು. ಅಷ್ಟಷ್ಟೇ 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 ಬಿಟ್ಟು ಬಿಟ್ಟು ರುಬ್ಬಬೇಕು. ನೋಡಿ ಕಾಣ್ತಾ ಇರ್ಬೋದು ಅನಿಸುತ್ತೆ ನಿಮಗೆ ಬೆಣ್ಣೆ ಯಾವ ಥರ ಬಂದಿದೆ ಅಂತ. ಇನ್ನೂ ಒಂದು ಸ್ವಲ್ಪ ಬರಬೇಕಿದು. ಅದನ್ನ ಇನ್ನೊಂದು ಚೂರು ತನ್ನಿ, ಅದು ಸ್ವಲ್ಪ ಸ್ವಲ್ಪನೇ ಹಾಕಬೇಕು ನೀರು. ಜಾಸ್ತಿ ಜಾಸ್ತಿ ನೀರು ಹಾಕಿದ್ರೆ ಮೇಲೆಲ್ಲ ಬಂದುಬಿಡುತ್ತೆ. ಅದಕ್ಕೆ ಅಷ್ಟಷ್ಟೇ ಅಷ್ಟಷ್ಟೇ ನೀರು ಹಾಕ್ಕೊಂಡು ರುಬ್ತಾ ಇರಬೇಕು. ಸ್ವಲ್ಪ ಹೊತ್ತು ಜಾಸ್ತಿ ಟೈಮೇ ರುಬ್ಬಬೇಕಾಗತ್ತೆ, ಮಿಕ್ಸಿಲಿ ಗ್ರೈಂಡ್ ಮಾಡಬೇಕಾಗತ್ತೆ. ಚೆನ್ನಾಗಿ ನಮಗೆ ಕಾಣುತ್ತೆ ಅದು ಬೆಣ್ಣೆ ಬಂದಿರೋದು. ನೋಡಿ ತುಂಬ ಈಸಿಯಾಗಿ ತೆಗಿಬೋದು. ಈಗ ಮಾರ್ಕೆಟಲ್ಲೆಲ್ಲ ತಂದು ತೊಗೊಂಬರ್ತೀವಿ ಬೆಣ್ಣೆ, ಅದು ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ. ನೋಡಿ ಇವಾಗ ತೆಗಿತಾ ಇದ್ದೀನಿ ನಾನು. ಫಸ್ಟ್ ಟ್ರಿಪ್ಪು ಬೆಣ್ಣೆ ತೆಗಿತಾ ಇದ್ದೀನಿ. ನಾನು 3 ಸ್ಪೂನ್ ಹಾಕಿದ್ದೆ ಕೆನೆನ, ಹಾಲಿನ ಕೆನೆನ. ನೋಡಿ ಎಷ್ಟು ಬಂದಿದೆ ಅಂತ ನಿಮ್ಗೆ ಕಾಣ್ತಾ ಇದೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೈಗೊಂಚೂರು ಅಂಟ್ತಾ ಇಲ್ಲ, ಕೈಗೊಂಚೂರು ಮೆತ್ಕೋತಾ ಇಲ್ಲ. ನೋಡಿ ಎಲ್ಲೋ ಕಲರಾಗಿ ಎಷ್ಟು ಚೆನ್ನಾಗಿದೆ ಇದು. ಅದೇ ನೀರು, ಇದನ್ನು ಕೆಲವೊಬ್ಬರು ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡಲ್ಲ, ನಾನು ಬಿಸಾಕ್ಬಿಡ್ತೀನಿ. ಇವಾಗ ಸದ್ಯಕ್ಕೆ ಒಂದು ಪಾತ್ರೆಯಲ್ಲಿ ಹಾಕಿಡ್ತೀನಿ. ನೋಡಿ ಇದರಲ್ಲಿ ಏನು ಇರಲ್ಲ. ನೋಡಿ ಈ ಥರ ನೀರು ಕೆಲವೊಬ್ಬರು ಹಿಟ್ಟು ಕಲಸೋಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರೆ. ನಾನು ಯಾವುದಕ್ಕೂ ಯೂಸ್ ಮಾಡಲ್ಲ, ಚೆಲ್ಬಿಡ್ತೀನಿ. ಫಿಲ್ಟ್ರ್ ನೀರೇ ತೊಗೊಂಡಿದ್ದೀನಿ ನಾನು, ನೀವು ಒಳ್ಳೆ ನೀರೇ ತೊಗೋಬೇಕು, ಯಾಕಂದರೆ ಬೆಣ್ಣೆಲದು ಇದು ಆಗೋದ್ರಿಂದ. ನೋಡಿ ಇಷ್ಟಿಷ್ಟು ಒಂದು ಸ್ಪೂನಲ್ಲಿ, ಸ್ಪೂನ್ ಅಂದರೆ ಒಂದು ಈ ಥರ ಚಮಚದಲ್ಲಿ 2ರಿಂದ 3 ಚಮಚ ಹಾಕ್ಕೋತೀನಿ. ಹಾಕೊಂಬಿಟ್ಟು ಮತ್ತೆ ನೀರು ಹಾಕ್ತೀನಿ ಅದಕ್ಕೆ. ಇದೇ ಥರ ಅದು ಕೆನೆ ಎಲ್ಲ ಪೂರ್ತಿ ಖಾಲಿ ಆಗೋವರೆಗೂ ನಾವು ಮಾಡಿದ್ರೆ ಮನೆಯಲ್ಲೇ ಶುದ್ಧವಾಗಿರೋದು, ರುಚಿಯಾಗಿರೋದು. ರುಚಿಲೇನೂ ಡಿಫ್ರೆನ್ಸ್ ಇರಲ್ಲ, ತುಪ್ಪದಲ್ಲೇ ಆಗಲಿ ಬೆಣ್ಣೆಲೇ ಆಗಲಿ ಏನೂ ಡಿಫ್ರೆನ್ಸ್ ಇರಲ್ಲ.
ಅಂಗಡಿಗಳಲ್ಲಿ ನಾವು ತರ್ತೀವಲ್ಲ, ಅದಕ್ಕಿಂತ ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗೂ ಇರುತ್ತೆ. ನೋಡಿ, ಅಷ್ಟಷ್ಟು ನೀರು ಹಾಕಿ ಅಷ್ಟಷ್ಟು ನೀರು ಹಾಕಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೋ. ಇವಾಗ ಕೆಲವೊಬ್ಬರಿಗೆ ಕೈಯಲ್ಲೇ ಮಾಡ್ತಾರೆ, ಮಜ್ಜಿಗೆ ಕಡಿಯೋದನ್ನು ತೊಗೊಂಡು. ಕೈಯಲ್ಲಿ ಎಷ್ಟೋ ಜನಕ್ಕೆ ಮಾಡೋಕ್ಕೆ ಬರಲ್ಲ, ನನಗೂ ಬರಲ್ಲ ಮಾಡೋಕ್ಕೆ ಕೈಯಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ಅಭ್ಯಾಸ ಮಾಡಿಕೊಂಡು ಇದು ರೂಢಿ ಮಾಡ್ಕೊಂಡಿರೋದು. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಇವಾಗ ಎರಡನೇ ಟ್ರಿಪ್ ಬೆಣ್ಣೆ ತೆಗಿತಾ ಇದ್ದೀನಿ ನಾನು. ಅವಾಗಿನಕ್ಕಿಂತ ಜಾಸ್ತಿ ಬಂದಿದೆ ಬೆಣ್ಣೆ. ಎಷ್ಟು ಕೋಲ್ಡಾಗಿರೋ ನೀರು ಹಾಕ್ತೀರಾ ಅಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ಒಂದು ನೆನಪಿರಲಿ, ಮೊದಲೇ ಪ್ಲಾನ್ ಮಾಡಿಕೊಂಡು ಅದನ್ನು ಒಂದು ದಿವಸ ಫ್ರೀಝರಿಂದ ಕೆಳಗೆ ತೆಗೆದಿಡಬೇಕು. ಅಂದರೆ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲ ಆಚೆ ಇಡಬೇಕು ರಾತ್ರಿಯೇ. ನಾವು ಅದು ಎಲ್ಲ ಐಸ್ ಆಗಿರುತ್ತಲ್ಲ ಕೆನೆ, ಅದನ್ನೆಲ್ಲ ಅದು ಐಸ್ ಕರ್ಗೋದ್ಮೇಲೆ ಅಷ್ಟಷ್ಟೇ ಅಷ್ಟಷ್ಟೇ ನೋಡಿ ಈ ಥರ ಹಾಕ್ಕೊಂಡು ನಾವು ಬೆಣ್ಣೆನ ಸುಲಭವಾಗಿ ಮನೇಲೇ ತಯಾರು ಮಾಡಬೇಕು. ಸಂಕ್ರಾಂತಿಗೆ ಬೆಣ್ಣೆ ಬೇಕೇ ಬೇಕು. ಸಂಕ್ರಾಂತಿಗೆ ಬೆಣ್ಣೆ ಇಲ್ಲದೆ, ತುಪ್ಪ ಬೆಣ್ಣೆ ಇಲ್ಲದೆ ಆಗೋದೇ ಇಲ್ಲ. ಅದಕ್ಕೆ ಅಂಗಡಿಯಿಂದ ತಂದು ಯಾಕೆ ಮಾಡಬೇಕು, ಮನೇಲೇ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ. ಆಮೇಲೆ ಇವಾಗ ಎಷ್ಟು ಕಾಸ್ಟ್ಲಿ ಅಂತ ನಿಮಗೆ ಗೊತ್ತು, ಬೆಣ್ಣೆ ಆಗಲಿ ತುಪ್ಪ ಆಗಲಿ. ನಮಗಿದ್ರಲ್ಲಿ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆನ ಫ್ರಿಜ್ ಇದ್ದೇ ಇರುತ್ತೆ ಎಲ್ಲರ ಮನೆಗೂ ಆಲ್ಮೋಸ್ಟ್ ಆಗಿ. ಬೆಣ್ಣೆನ ಸ್ಟೋರ್ ಮಾಡಿಕೊಂಡು ಮಿಕ್ಕಿರೋದನ್ನು ಕಾಯಿಸ್ಕೊಂಡ್ರೆ ನಮ್ಗೆ ತುಪ್ಪನೂ ಸಿಗುತ್ತೆ, ಬೆಣ್ಣೆನೂ ಸಿಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬರೀ ಹಾಲಿನ ಕೆನೆಯಲ್ಲಿ ಬೆಣ್ಣೆನ ಸುಲಭವಾಗಿ ತೆಗಿಬೋದು. ಆದರೆ ದಿನ ಹಾಲು ಕಾಯಿಸಿದ ಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಟೇ ಇಡ್ತೀವಿ ಹಾಲನ್ನ, ಆಚೆ ಇಡೋದೇ ಇಲ್ಲ. ಅದು ದಪ್ಪ ಕೆನೆ ಬಂದೇ ಬರುತ್ತೆ. ಅದನ್ನ ಸ್ಟೋರ್ ಮಾಡಿ ಇಡಬೇಕು ಒಂದು ಡಬ್ಬದಲ್ಲಿ. ನೀವು ಸ್ಟೀಲ್ ಡಬ್ಬದಲ್ಲಿ ಮಾಡಿದ್ರು ಓಕೆ, ನಮ್ಗೆ ಸ್ಟೀಲ್ ಡಬ್ಬ ಇಡೋಕ್ಕೆ ಫ್ರಿಜ್ಜಲ್ಲಿ ಜಾಗ ಸಾಕಾಗಲ್ಲ. ಹೀಗಾಗಿ ನಾನು ಈ ಥರ ಐಸ್ ಕ್ರೀಮ್ ಡಬ್ಬಗಳನ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ಇಟ್ಟರು ಓಕೆ. ದಿನ ಅಷ್ಟಷ್ಟೇ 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 ಕೆನೆಗಳನ್ನ ತೆಗೆದು ಮಾಡಿರೋ ಅಂಥ ಬೆಣ್ಣೆ ಇದು. ನಾನು ಪ್ರತಿ ಸಾರಿನೂ ನಮ್ಮ ಮನೇಲಿ ಇದೇ ಥರ ನಾನು ಬೆಣ್ಣೆ ಮಾಡಿ ತುಪ್ಪ ಮಾಡ್ಕೊಳ್ಳೋದು. ನಾವು ದುಡ್ಡು ಕೊಟ್ಟು ಆಚೆ ತರೋದೇ ಇಲ್ಲ, ಬೆಣ್ಣೆ ಆಗಲಿ ತುಪ್ಪ ಆಗಲಿ. ಸ್ಯಾಂಡ್ವಿಜ್ಜು ಅದೇನಾದರೂ ಮಾಡಬೇಕು ಅಂದರೆ ನಾನು ಇದೇ ಬೆಣ್ಣೆನೇ ಯೂಸ್ ಮಾಡ್ತೀನಿ. ತುಂಬ ಪ್ಯೂರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅಂಗಡಿಗಳಲ್ಲಿ ಅದು ಇದು ಮಿಕ್ಸ್ ಮಾಡಿರ್ತಾರೆ, ಆ ಟೆನ್ಷನ್ನೇ ಬೇಡ. ಅದಕ್ಕೆ ನೋಡಿ, ನೀವೇ ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೆ. ಕಲರು ಅಷ್ಟೇ ಚೆನ್ನಾಗಿದೆ, ಎಲ್ಲೋ ಕಲರಾಗಿ ಬರುತ್ತೆ. ಈ GRB ತುಪ್ಪ ಅದೆಲ್ಲ ಬರುತ್ತಲ್ವ, ಅದೇ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಹೊರಗಡೆಯಿಂದ ತಂದಿರೋ ಬೆಣ್ಣೆ ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ನಾನು ಅದು 2 ಡಬ್ಬ ಕೆನೆಲಿ ಇಷ್ಟು ಬಂದಿದ್ರೆ ಹತ್ತತ್ರ 1 kg ಬೆಣ್ಣೆ ಮೇಲೆ ಬಂದಿದೆ ಅನ್ಕೋತೀನಿ. ನಾನು ವೇಟ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಯಾವ ಥರ ಇದೆ ಅಂತ. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅದನ್ನು ಬೆಣ್ಣೆನ, ಅದಕ್ಕೋಸ್ಕರ ಇವಾಗ ನಾನು ಕಾಯಿಸ್ತಾ ಇದ್ದೀನಿ, ಅಂದರೆ ತುಪ್ಪ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಒಂದು ಸ್ವಲ್ಪ ಅದೊಂದು ಬಾಲ್ ಇದೆಯಲ್ಲ, ಆ ಥರದ್ದು ಒಂದು ಬಾಲ್ನ ತೆಗೆದಿಟ್ಕೊಂಡಿದ್ದೀನಿ, ಮನೆಗೆ ನಮಗೆ ಬೆಣ್ಣೆ ಬೇಕು ಅಂತ. ಮಿಕ್ಕಿರೋದನ್ನು ಕಾಯಿಸಿ ತುಪ್ಪ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ. ಒಂದು ನೆನಪಿಟ್ಕೊಳ್ಳಿ, ಈ ಥರ ಬೆಣ್ಣೆ ನೀವು ಮನೇಲಿ ಕಾಯಿಸೋವಾಗ ಸಿಮ್ಮಲ್ಲಿಟ್ಕೊಂಡು ಕಾಸಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇದು ಉಕ್ಕು ಬರುತ್ತೆ. ಬೆಣ್ಣೆ ಕಾಸುವಾಗ ಉಕ್ಕು ಬಂದುಬಿಡುತ್ತೆ ಮೇಲೆ. ಉಕ್ಕು ಬಂದು ಚೆಲ್ಲಿದ್ರೆ ನೀವು ಗ್ಯಾಸ್ ಆಫ್ ಮಾಡಿದ್ರೂ ನಿಂತ್ಕೊಳ್ಳಲ್ಲ, ಚೆಲ್ಲಿಬಿಡುತ್ತೆ ಆಚೆ, ತುಂಬ ವೇಸ್ಟ್ ಆಗೋದು. ನೋಡಿ, ಸ್ಪೀಡಾಗಿಟ್ಟರೆ ಈ ಥರ ಉಕ್ಕು ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಾನು ಸ್ಪೀಡಾಗಿ ಇಟ್ಬಿಟ್ಟು. ಅದಕ್ಕೆ ಗ್ಯಾಸ್ನ ತುಂಬ ಹೈ ಸ್ಪೀಡಲ್ಲಿ ನೋಡಿ ಯಾವ ಥರ ಬರುತ್ತೆ ಅಂತ. ಸ್ಟಾಪ್ ಮಾಡೋಕ್ಕೆ ಆಗಲ್ಲ ಅದನ್ನು, ನೀವು ಏನೇ ಮಾಡಿದ್ರು ಸ್ಟಾಪ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಸ್ಪೀಡಾಗಿ ಇಡಬೇಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ. ನೋಡಿ, ಅಷ್ಟಿದ್ದಿದ್ದು ಬೆಣ್ಣೆ ಕರಗಿ ಎಷ್ಟಾಗಿದೆ ಅಂತ. ತುಪ್ಪನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಕೆಳಗಡೆ ಬೆಣ್ಣೆ ಕಾಸಿದ ಮೇಲೆ ಕೆಳಗಡೆ ಕಸ ಅಂದರೆ ಇದು ಬರುತ್ತಲ್ವ, ಕಸದ ಥರ, ಅದು ಜಾಸ್ತಿ ಬರಲ್ಲ ಮನೇಲಿ ಮಾಡಿರೋ ಬೆಣ್ಣೆಯಿಂದ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಆಗಿದೆ ತುಪ್ಪ ಆಗಲೇ. ನಾನು ಇದಕ್ಕೆ ಒಂದು ಕರ್ಬೇವಿನ ಎಲೆ, ಒಂದು 4-5 ಕರ್ಬೇವಿನ ಎಲೆ ಹಾಕ್ತಾಯಿದ್ದೀನಿ ನೀರಲ್ಲಿ ಅದ್ಬಿಟ್ಟು. ಅದೇನೋ ಒಂದು ಮರಳು ಮರಳಾಗಿ ತುಪ್ಪ ಬರಬೇಕು ಅಂತಾರಲ್ಲ, ಅದಕ್ಕೆ ಇದು ಟ್ರಿಕ್ಕು. ನೀರಲ್ಲಿ ಅದ್ಬಿಟ್ಟು ವೀಳ್ಯದೆಲೆನೋ ಕರ್ಬೇವಿನ ಎಲೆನೋ ಹಾಕಿದ್ರೆ ನೀವೇ ನೋಡ್ತಾ ಇದ್ದೀರಾ ಕೆಳಗಡೆ ಜಾಸ್ತಿ ಕಸ ಬಂದಿಲ್ಲ. ಇವಾಗ ಇದು ತಣ್ಣಗಾಗಿದೆ. ನಾನು ಒಂದು ಡಬ್ಬಿಗೆ ಫಿಲ್ಟರ್ ಮಾಡಿ ಇಟ್ಕೋತಾ ಇದ್ದೀನಿ. ಕಲರ್ ನಿಮ್ಗೆ ಕಾಣ್ತಾ ಇದೆ ಅನ್ಕೋತೀನಿ, ಯೆಲ್ಲೋ ಕಲರು ಟ್ರಾನ್ಸ್ಪರೆಂಟ್ ಆಗಿದೆ. ಎಷ್ಟು ಕ್ಲೀನಾಗಿದೆ ಅಂದರೆ ನೀವು ಅಂಗಡೀಲಿ ತಂದಿರೋ ತುಪ್ಪನೂ ಇಷ್ಟು ಕ್ಲೀನಾಗಿ ಇರಲ್ಲ. ನೀವೇ ನೋಡ್ತಾ ಇರೋಂಗೆ ನೋಡಿ ಇಷ್ಟು ಚೆನ್ನಾಗಿದೆ. ಹತ್ತತ್ರ ಅರ್ಧ ಕೆಜಿ 3/4 ಕೆಜಿ ನನಗೆ ತುಪ್ಪ ಸಿಕ್ಕಿದೆ. ನೋಡಿದ್ರಲ್ಲ ಫ್ರೆಂಡ್, ಮನೇಲಿ ಈಸಿಯಾಗಿ ಹೇಗೆ ತುಪ್ಪ ತೆಗಿಬೇಕು, ಬೆಣ್ಣೆ ಮಾಡ್ಕೋಬೇಕು ಅಂತ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ.